ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತ್ ನಾಲ್ಕನೇ ಸಾಲಿನ ಎಸ್ಎಸ್ಎಸ್ ಶಿಬಿರವನ್ನು ಮರಿಯಮ್ಮನಹಳ್ಳಿ ಹತ್ತಿರದ ಅಯ್ಯನಹಳ್ಳಿ ಗ್ರಾಮದಲ್ಲಿ ದಿನಾಂಕ ಹದಿಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಏಳು ದಿನಗಳ ಕಾಲ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಶಿಬಿರಕ್ಕೆ SLR ಮೆಟಲಿಕ್ಸ್ ಸಿಎಸ್ಆರ್ ಯೋಜನೆ ಅಡಿಯಲ್ಲಿ ಶಿಬಿರದ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಶಾಲಾ ಆಡಳಿತ ಮಂಡಳಿಯ ಉಪನ್ಯಾಸಕರಿಗೆ ಎನ್ಎಸ್ಎಸ್ ಶಿಬಿರದ ಲೋಗೋ ಸಹಿತ ಮುದ್ರಣ ಹೊಂದಿದ ಟಿ ಶರ್ಟ್ ಹಾಗೂ ಟೋಪಿಯನ್ನ ವಿತರಿಸಲಾಗಿದೆ. ಎನ್ಎಸ್ಎಸ್ ಶಿಬಿರದ ಸಮಾರೋಪ ಸಮಾರಂಭಕ್ಕೆ ಈ ಕೆಳಕಂಡ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಎಸ್ಎಲ್ಆರ್ಎಂ ಕಂಪನಿ ಅಧಿಕಾರಿಗಳು ಆದ ರಾಘವಂಕ ಕೆಎಸ್, ವಾಸು ವಾಂಕಯಂ, ಗುರು ಬಸವರಾಜ್, ಬಾಬು ಕುಟನ್, ಎನ್ಎಸ್ಎಸ್ ಅಧಿಕಾರಿಯಾದ ವಿಜಯಕುಮಾರ್ ಹಾಗೂ ಮಲ್ಲಿಕಾರ್ಜುನ ಕೆ ಮತ್ತು ಮಾರುತಿ ಗೋಶಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಆದ ಮಂಜುನಾಥ್ ಹಾಗೂ ಸರ್ವ ಸದಸ್ಯರು ಮತ್ತು ಕಾಲೇಜು ಆಡಳಿತ ಮಂಡಳಿಯ ಪ್ರಾಂಶುಪಾಲರು, ಉಪನ್ಯಾಸಕರು ಮತ್ತು ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ನಾವು ಈ ಶಿಬಿರದಲ್ಲಿ ಕೆಲವೊಂದು ಯೋಜನೆಗಳನ್ನು ಇಟ್ಕೊಂಡಿದ್ವಿ. ಸ್ವಚ್ಛತಾ ಅರಿವು ಮಾಡುವಂತ ಕಾರ್ಯಕ್ರಮವನ್ನ ಮಾಡ್ಬೇಕು ಅಂದ್ಕೊಂಡಿದ್ವಿ. ಸೊ ಊರನ್ನೆಲ್ಲ ಕೂಡ ನಾವು ಶ್ರಮದಾನ ಮಾಡಿ ಸ್ವಚ್ಛತೆಯ ಬಗ್ಗೆ ಅರಿವನ್ನು ಮೂಡಿಸಿದೀವಿ. ಹಾಗೆ ಪರಿಸರ ಪ್ರಜ್ಞೆ ಮತ್ತು ಗಿಡಗಳನ್ನ ಪೋಷಣೆ ಮಾಡುವಂತ ಕೆಲಸವನ್ನು ಮಾಡಬೇಕು ಅಂತ ಹೇಳಿದ್ವಿ. ಆ ಒಂದು ಕಾರ್ಯವನ್ನು ಕೂಡ ನಾವು ಯಶಸ್ವಿಯಾಗಿ ಪೂರ್ಣಗೊಳಿಸಿದೀವಿ. ಸೊ ವ್ಯಕ್ತಿತ್ವ ವಿಕಸನ ತರಬೇತಿ ಮತ್ತು ವೃತ್ತಿ ಮಾರ್ಗದರ್ಶನ ಕೊಡಬೇಕು ಅಂತ ನಾವು ಯೋಜನೆಯನ್ನು ಹಾಕೊಂಡಿದ್ವಿ. ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ವೃತ್ತಿ ಮಾರ್ಗದರ್ಶನವನ್ನ ನಾವೊಂದು ಈ ಶಿಬಿರದ ಮೂಲಕ ನಾವು ನಿರ್ವಹಿಸಿಕೊಟ್ಟಿದ್ವಿ. ಹಾಗೆ ಐತಿಹಾಸಿಕ ಮತ್ತು ಪಾರಂಪರಿಕ ಸ್ಮಾರಕಗಳ ರಕ್ಷಣೆ ಬಗ್ಗೆ ಅರಿವನ್ನು ಮೂಡಿಸಬೇಕು ಎನ್ನುವಂತ ಯೋಜನೆಯನ್ನು ಹಾಕೊಂಡಿದ್ವಿ. ಆ ಒಂದು ವಿಶೇಷ ಉಪನ್ಯಾಸವನ್ನು ಕೊಟ್ಟು ನಮ್ಮ ಎಲ್ಲ ಯುವಕರಿಗೆ ಅದರ ಬಗ್ಗೆ ಅರಿವನ್ನು ಮೂಡಿಸಿದ್ವಿ. ಹಾಗೆ ಅಗ್ನಿ ದುರಂತಗಳಿಂದ ಹೇಗೆ ನಮ್ಮನ್ನ ನಾವು ಕಾಪಾಡಿಕೊಳ್ಬೇಕು, ಅಗ್ನಿ ದುರಂತಗಳಿಂದ ಹೇಗೆ ರಕ್ಷಿಸಿಕೊಳ್ಬೇಕು ಎನ್ನುವುದರ ಬಗ್ಗೆ ಯೋಜನೆಯನ್ನು ಹಾಕೊಂಡಿದ್ವಿ. ಅದಕ್ಕೆ ಪ್ರಾಯೋಗಿಕ ಪ್ರಾತ್ಯಕ್ಷಿಕೆಯನ್ನ ನಾವು ಆರ್ಗನೈಸ್ ಮಾಡಿ ಅದನ್ನು ಯಶಸ್ವಿಗೊಳಿಸಿದ್ವಿ. ಪ್ರತಿದಿನ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಾವು ಯಶಸ್ವಿಯಾಗಿ ಮಾಡಿದ್ವಿ.
ಮುಖ್ಯ ಅತಿಥಿಗಳ ಭಾಷಣ ಶ್ರೀ ರಾಘವಂಕ ಸರ್ ಕೆ ಎಸ್ ಆರ್.
ಈ ರಾಷ್ಟ್ರೀಯ ಸೇವಾ ಯೋಜನೆ ಶಿಬಿರದ ಸಮಾರೋಪ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಪ್ರಾಂಶುಪಾಲರೇ, ಸಿಬ್ಬಂದಿ ವರ್ಗದವರೇ, ಶಿಕ್ಷಕ ಸಿಬ್ಬಂದಿ ವರ್ಗದವರೇ, ಶಿಕ್ಷಕೇತರ ಸಿಬ್ಬಂದಿ ವರ್ಗದವರೇ ಹಾಗೂ ಈ ಶಿಬಿರದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಎಲ್ಲ ಶಿಬಿರಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ಒಂದು ಎನ್ ಎಸ್ ಎಸ್ ಇರ್ಬೋದು ಅಥವಾ ಸೇವಾದಳ ಇರ್ಬೋದು ಅಥವಾ scouts, guides, N N C C ಇವೆಲ್ಲದನ್ನು ಮುಖ್ಯವಾಗಿ ಇರ್ತಕ್ಕಂಥ ಗುರಿ ಮತ್ತು ಉದ್ದೇಶ ಅಂತ ಹೇಳಿದ್ರೆ, ಶಿಸ್ತು, ಜೀವನದಲ್ಲಿ ಶಿಸ್ತು ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ಹುಟ್ಟಿದಾಗ್ಲಿಂದ ಸಾಯುವವರೆಗೂ ನಮ್ಮಲ್ಲಿ ಶಿಸ್ತನ್ನ ಒಂದು ರೂಢಿಸಿಕೊಂಡ್ರೆ ಆ ವ್ಯಕ್ತಿ ತುಂಬಾ ಉನ್ನತ ಸ್ಥಾನಕ್ಕೆ ಹೋಗ್ತಾನೆ ಅಂತ ಹೇಳೋದ್ರಲ್ಲಿ ಸಂಶಯನೇ ಇಲ್ಲ. S L R ಮೆಟಾಲಿಕ್ಸ್ ಕಂಪನಿ ಬಗ್ಗೆನೂ ಹೇಳಬೇಕು ಅಂತ ಹೇಳಿದ್ರೆ, ಸಂಕ್ಷಿಪ್ತವಾಗಿ ನಮ್ಮ ಸಿ ಎಸ್ ಆರ್ ಯೋಜನೆ, ನಮ್ಮ ಸಿ ಎಸ್ ಆರ್ ಯೋಜನೆಗಳನ್ನ ಅನುಷ್ಠಾನ ಮಾಡ್ತಕ್ಕಂಥ ಪ್ರಥಮ ಜವಾಬ್ದಾರಿ ನನ್ನದಿದೆ ಆ, ನಮ್ಮ ಸಂಸ್ಥೆನಲ್ಲಿ. ಈ ಒಂದು ಸಿ ಎಸ್ ಆರ್ ಕಾರ್ಯಕ್ರಮ ಅಂತ ಹೇಳಿದ್ರೆ ಆ, ಸಂಸ್ಥೆಗಳ ಸಾಮಾಜಿಕ ಜವಾಬ್ದಾರಿ.
ಅಂತ ಸಿದ್ದಪ್ಪ ಸಾರ್ ಇದ್ದರು. ಅವ್ರನ್ನ ಕಂಡ್ವಿ ನಾವು, ಸಾರ್, ಹಿಂಗೆ ನಮ್ಮ ಕಾಲೇಜಿಗೆ ನ್ಯಾಕ್ ಬರ್ತಾ ಇದೆ, ತಾವು ಆದಷ್ಟು ಬಿಡಿ ನಮಗೆ ಸಹಕಾರ ಕೊಡ್ಬೇಕಂದಾಗ ಅವ್ರು ಹಿಂದೆ ಮುಂದೆ ಆಲೋಚನೆ ಮಾಡಲಿಲ್ಲ. ನಮ್ಮಿಂದ ಏನು ಬೇಕು ಹೇಳ್ರಿ ಅಂದ್ರು. ಇಲ್ಲ, ಸುಣ್ಣ ಬಣ್ಣ ಹೊಡ್ಕೊಟ್ಬಿಡ್ರಿ ಸಾಕು. ಆಗ ಅವರು ಮೂರೇ ದಿವಸದಲ್ಲಿ ಒರಿಸ್ಸಾದ ಲೇಬರ್ಸ್ ಕರೆಸಿ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿ ನಮ್ಮ ಕಾಲೇಜಿಗೆ ಸುಣ್ಣ ಬಣ್ಣ ಹೊಡೆಸ್ಕೊಟ್ರು, ನೀಟ್ ಮಾಡಿಕೊಟ್ರು. ಆ ನೀಟ್ ಮಾಡಿಕೊಡೋದಕ್ಕಾಗಿ ಎಸ್ ಎಲ್ ಆರ್ ಕಂಪ್ನಿಯಿಂದ ನಮ್ಮ ಕಾಲೇಜ್ ನೀಟ್ ಆಯಿತು, ಸ್ವಚ್ಛ ಆಯಿತು. ಆಗ ಕಮಿಟಿ ಬಂತು. ಬಂದಾಗ ಎಲ್ಲ ನೋಡಿದ್ರು ಇದನ್ನೆಲ್ಲ, ನಮ್ಮ ಕಾಲೇಜಿನ ಶಿಸ್ತು, ವಾತಾವರಣ, ನಿಮ್ಮ ವಿದ್ಯಾ ನಮ್ಮ ವಿದ್ಯಾರ್ಥಿಗಳ ಒಂದು ಬುದ್ಧಿಮಟ್ಟ ಎಲ್ಲ ಗಮನಿಸಿದ್ರು. ಗಮನಿಸಿ ಏನು ಮಾಡಿದ್ರು ಅವರು? ಬಿ ಪ್ಲಸ್ ಕೊಟ್ಟೋದ್ರು ಅವತ್ತಿನ ದಿವಸ. ಅದು ನಮ್ಮ ಎಸ್ ಎಲ್ ಆರ್ ಕಂಪ್ನಿಯ ಒಂದು ಸಹಾಯಾರ್ಥ. ಆ ರೀತಿ ನಮಗೆ ಸಹಾಯ ಮಾ- ಯಾಕಂದ್ರೆ ಮೊನ್ನೆ ನನಗೆ ಒಂದು ಅನುಭವ ಆಯ್ತು. ನಿನ್ನೆ ಬಹಳ ಪಾಪ ಅವರಿಗೆ ತೊಂದರೆ ಕೊಟ್ಟು ಅನ್ಸುತ್ತೆ. ನೀವೇನಾದ್ರೂ ತಿಳಿಸಿದ್ರೆ ಒಂದು ಹದಿನೈದು ದಿವಸ ಮುಂಚೆ ತಿಳಿಸಿ ಸಾರ್ ಅಂತ. ಯಾಕಂದ್ರೆ ಪೇಪರ್ ಮೂವ್ಮೆಂಟ್ ಮಾಡಬೇಕು, ಹೆಡ್ ಆಫೀಸಿಗೆ ಕಳಿಸ್ಬೇಕು, ನಾವೆಲ್ಲ ಹಿಂಗಿರುತ್ತೆ ಅಂತಂದ್ರೆ. ಮತ್ತು ನಾವು ನಮಗೆ ಗೊತ್ತಿಲ್ಲ, ನಮ್ಮ ಮಂಜು ನಮ್ಮ ಅಣ್ಣನ ಮಗ ಅಂತ, ಅವನ್ನ ಹಿಡ್ಕೊಂಡು ಕೆಲಸ ಶುರು ಹಚ್ಚಿದ್ವಿ. ಅದು ಎಷ್ಟು ಶ್ರಮವಹಿಸಿ ಮಾಡಿದಾರೆ ಅಂದರೆ ಮಲ್ಲಿಕಾರ್ಜುನ್ ಸಾರು, ನಮ್ಮ ಮಂಜುನಾಥ್, ಆಮೇಲೆ ನಿನ್ನೆ ರಾಮ್ ಸಾರು, ಇವರೆಲ್ಲ ಪರಿಶ್ರಮ ಪಟ್ಟು ಇವತ್ತಿನ ದಿವಸ ಈ ರೀತಿಯ ಒಂದು ವ್ಯವಸ್ಥೆಯನ್ನು ನಿರ್ಮಿಸಿದಂದ್ರೆ ರಿಯಲಿ ಗ್ರೇಟ್.
పర్య పర్యావరణం అంటే ఏంటి? పర్యావరణము అంటే మన చుట్టూ ఉన్న పరిసరాలు. మన చుట్టూ ఉన్న పరిసరాలని మనము ఫ్రెండ్లీగా ఉంచుకోవాలి. ఎప్పుడైతే పర్యావరణాన్ని మనం కాపాడుకుంటామో అదే పర్యావరణము మనల్ని రక్షిస్తుంది. ఒక చిన్న ఎగ్జాంపుల్ చెప్తాను. ఇప్పుడు ఏం నెల నడుస్తున్నది? ఫిబ్రవరి నెల, రైట్? టెంపరేచర్ ఎలా ఉన్నది? Thirty eight thirty nine degrees ఉన్నది ఈరోజు. ఇదే thirty eight thirty nine degrees temperature మా చిన్నప్పుడు ఏప్రిల్ నెలలో వచ్చేది. మే నెల వస్తే forty two forty three forty four degrees temperature ఉండేది. అదే టెంపరేచర్ ఈ ఇప్పుడు మే నెలలో forty eight five forty nine దాకా వెళ్తున్నది. ఎందుకు?
ಹೋಗೋಣ ನಾವು.
ಡ್ರೆಸ್ ಹಾಕಿದ್ರೆ ಹುಚ್ಚು ಬಿಟ್ನ.
ಏನಾಗಲ್ ಬಾ.
ನೀವೇನು ಉದ್ರಿದ್ರೆ ಹೋಗೈತ್ ನಾನು.
ಇದಕ್ಕೆ ಯಾಕೆಂದಿಲ್ಲ ನೋಡು.
ವೇಲ್ ಉದ್ರಿ ಹೋಗೈತಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಸ್ ಎಲ್ ಆರ್ ಕಂಪನಿಯ ಲೀಗಲ್ ಅಡ್ವೈಸರ್ ಅಂತ ಆಗಿರ್ತಕ್ಕಂಥ ರಾಘವಂಕ್ ಸರ್ ಅವರೇ ಹಾಗೂ ನಮ್ಮ ಪದವೀಧರ ಕಾಲೇಜಿನ ಪ್ರಾಂಶುಪಾಲರು, ನಮ್ಮ ಶಾಲೆಯ ಮುಖ್ಯ ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ ಹಾಗೂ ನನ್ನ ವಿದ್ಯಾರ್ಥಿ ಮಿತ್ರರಿಗೂ ನಮಸ್ಕರಿಸ್ತಾ ನಾನು ಎರಡು ಮಾತುಗಳನ್ನು ಪ್ರಾರಂಭಿಸ್ತೇನೆ. ನಾನು ಮೊದಲನೇ ದಿನ ಕಾರ್ಯಕ್ರಮದ ಉದ್ಘಾಟನೆ ಬಂದಿನ ನಾನು ತಮಗೆ ಹೇಳಿದ್ದೆ, ರಾಘ ಕಂಪನಿಯ ಗುಣಲಕ್ಷಣಗಳನ್ನು ನಾನು ನಿಮಗೆ ಹೇಳಿದೆ. ಒಬ್ಬ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಒಂದು ಗ್ರಾಮ ಅಥವಾ ಒಂದು ಹಳ್ಳಿ ಉದ್ಧಾರ ಆಗ್ಬೇಕಪ್ಪ ಅಂದ್ರೆ ಆ ಗ್ರಾಮದಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳ ಗಂಟೆ ಶಬ್ದಕ್ಕಿಂತ ಮುಂಚಿತವಾಗಿ ಆ ಗ್ರಾಮದಲ್ಲಿರ್ತಕ್ಕಂಥ ಶಾಲೆಯ ಗಂಟೆ ಶಬ್ದ ಪ್ರಥಮವಾಗಿ ಕೇಳಿಸಿದಾಗ ಮಾತ್ರ ಆ ಗ್ರಾಮ ಅಭಿವೃದ್ಧಿ ಆಗ್ತಕ್ಕಂತಂದು ಹೇಳ್ಬಿಟ್ಟು ನಾನು ನಿಮ್ ತಮಗೆ ಹೇಳಿಕೆ ಬಯಸ್ತೇನೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ರಾಘವನ್ ಸರ್ ಮತ್ತು ಎಸ್ ಎಲ್ ಆರ್ ಕಂಪನಿಯವರು ಇವತ್ತು ದೇವಸ್ಥಾನಗಳಿಗೆ, ಗುಡಿ ಗೋಪುರಗಳಿಗೆ ಕೊಟ್ಟದ್ದು ಅದು ಕೇವಲ ಸ್ಮಾರಕವಾಗಿರ್ತತೆ. ಆ ವಿದ್ಯಾರ್ಥಿ ಭವಿಷ್ಯಕ್ಕೆ ನಾವೇನಾದ್ರೂ ಕೊಟ್ರೆ ಆ ಗ್ರಾಮವನ್ನೇ ಸ್ಮಾರಕವನ್ನಾಗಿ ಮಾಡ್ತಕ್ಕಂಥ ಅಭಿವೃದ್ಧಿ ಹೊಂದಂತ ಗ್ರಾಮ ಆಗ್ತತಿ. ಆ ವಿದ್ಯಾರ್ಥಿಗಳಿಂದ ಮುಂದೆ ನೂರು ಗುಡಿಗಳನ್ನ ಕಟ್ಸ್ಬೋದು, ಮುಂದೆ ನೂರು ಗ್ರಾಮಾಭಿವೃದ್ಧಿ ಕೆಲಸಗಳನ್ನ ಮಾಡ್ಬೋದು. ಆ ಒಂದು ನಿಟ್ಟಿನಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಉತ್ತೇಜನವನ್ನು ನೀಡಬೇಕಂತಂದು ಹೇಳ್ಬಿಟ್ಟು ವಿದ್ಯಾರ್ಥಿ ಮಿತ್ರ ಅಂತ ಒಂದು ಯೋಜನೆಯನ್ನ ತಗೊಂಡ್ಬಂದಿದ್ದಕ್ಕೆ ನಾನು ನಿಜಕ್ಕೂ ಅವರಿಗೆ ಈ ವೇದಿಕೆ ಮುಖಾಂತರ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ರೀತಿಯಾಗಿ ರೈತ ಮಿತ್ರ ಯೋಜನೆ, ಇವತ್ತೆಷ್ಟೊಂದು ಬಡ ಕುಟುಂಬಗಳು ಇದಾವೆ ನಮ್ಮೂರಲ್ಲಿ, ಎಷ್ಟೊಂದು ಬಡವರಿದ್ದಾರೆ. ನಾನು ಮೊನ್ನೆನೇ ಹೇಳಿದೆ ನಿಮಗೆ, ಜೆ ಸಿ ಬಿಗಳನ್ನ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳನ್ನು ಫೀಸನ್ನ ಕಟ್ತಾ ಇದ್ದಾರೆ, ಆರೋಗ್ಯ ಕ್ಯಾಂಪಸ್ ಅನ್ನು. ನಿನ್ನೆ ನಮ್ಮ ಗ್ರಾಮದಲ್ಲಿ ಉಚಿತವಾಗಿ ಕಂಪ್ಯೂಟರ್ ತರಬೇತಿಯನ್ನು ಕಲಿಸ್ಲಿಕ್ಕೆ ಎಸ್ ಎಲ್ ಸಿ ಪಾದ ಪಾಸ್ ಆದಂತವ್ರಿಗೆ ಕಂಪ್ಯೂಟರ್ನ ಕಲಿಸ್ಲಿಕ್ಕೆ ಆ ನಿನ್ನೆನೆ ಆಯೋಜನೆ ಮಾಡಿದ್ರು. ಇವತ್ತು ಬೆಳಗ್ಗೆನೆ ಸುಮಾರು ಒಂದು ಹತ್ತು ಜನ ವಿದ್ಯಾರ್ಥಿಗಳು ಫಸ್ಟ್ ರೌಂಡ್ ಅಲ್ಲಿ ವಿದ್ಯಾರ್ಥಿನಿಗಳು ಅದರಲ್ಲಿ ಭಾಗವಹಿಸಿದ್ದಾರೆ.
ಇರಲಿ. ಹ್ಞೂ, ಸಾರ್ ಇದ್ದಾರೆ, ಸಾರ್ ಇದ್ದಾರೆ. ಸರ್ ಅವರಿದ್ರೆ ಮುಗೀತು.